ನಮಸ್ಕಾರ ಸ್ನೇಹಿತರ, ಈ ಮೂರು ದಿನಗಳ ಕಾಲ ಅರ್ಧ ಕರ್ನಾಟಕ ಪೂರ್ತಿಯಾಗಿ ಬಂದ್ ಆಗಲಿದೆ. ಹಾಗಾದ್ರೆ ಯಾವ ಯಾವ ವಸ್ತುಗಳು ಸಿಗತ್ತ, ಯಾವ ವಸ್ತುಗಳು ಸಿಗೋದಿಲ್ಲ, ಬಸ್ ಸಂಚಾರ ಆಗತ್ತ? ಹಾಗಾದ್ರೆ ಆ ದಿನದಂದು ಸಾಕಷ್ಟು ಜನ ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ದಿನದಂದು ಆ, ಬಸ್ಗಳು ಸಂಚಾರ ಇರತ್ತಾ ಇಲ್ವಾ, ರೈಲ್ವೆಗಳ ಸಂಚಾರ ಇರತ್ತಾ ಇಲ್ವಾ, ಬ್ಯಾಂಕ್ಗಳು ಓಪನ್ ಇರತ್ತಾ ಇಲ್ವಾ, ಸೊ ಇಂತಹ ಎಲ್ಲ ಕ್ವಶನ್ಸ್ಗಳು ಉಂಟಾಗಿರತ್ತೆ. ಏನೇನ್ ವಸ್ತುಗಳು ಸಿಗತ್ತೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಬೈಕ್ ಸವಾರರಿಗೆ ಒಂದು ಹೊಸ ಸುದ್ದಿ, ಹೊಸ ರೂಲ್ಸ್ಗಳು ಜಾರಿ ಆಗಿರ್ತಕ್ಕಂಥದ್ದು. ಆ ಟೂ ವೀಲರ್ ಬೈಕ್ ಅನ್ನ ಯಾರ್ಯಾರು ಆ, ಇಟ್ಕೊಂಡಿದ್ದೀರಿ, ಯಾರ ಮನೆಯಲ್ಲಿದೆ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನೋಡ್ಲೇಬೇಕು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಎಲ್ಲ ಪ್ರಜೆಗಳು ಕೂಡ ಈ ಮಾಹಿತಿ ತಿಳ್ಕೊಳ್ಳೇಬೇಕು. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಆ, ಈ ಒಂದು ಕರ್ನಾಟಕ ಅರ್ಧ ಕರ್ನಾಟಕ ಬಂದ್ ಆಗ್ಲಿಕ್ಕೆ ಮುಖ್ಯವಾದ ಕಾರಣ ಏನು? ಸೊ ಇದನ್ನ ನಾವು ಮೊ- ಮೊದಲು ತಿಳ್ಕೊಳ್ಬೇಕಾಗತ್ತೆ. ಈ ಈ ಮೂರರಿಂದ ಆ, ಎರಡು ದಿನಗಳ ಕಾಲ, ಟೋಟಲಿ ಇಪ್ಪತ್ತ್ ಮೂರನೇ ತಾರೀಕು, ಇಪ್ಪತ್ತ್ ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು, ಮೂರು ದಿನಗಳ ಕಾಲ ಕರ್ನಾಟಕ ಬಂದ್ ಆಗಲಿದೆ. ಹಾಗಾದ್ರೆ ಏನೇನ್ ಇರುತ್ತೋ ಏನೇನು ಇಲ್ವಾ ಅಂತ ನೋಡೋದಾದ್ರೆ, ಮುಖ್ಯವಾಗಿ ಬೇಕರಿ ಇರೋದಿಲ್ಲ, ಬೇಕರಿಗಳು ಬಂದ್ ಆಗುವಂತಹ ಸಾಧ್ಯತೆ. ಅದೇ ರೀತಿಯಾಗಿ ಹಾಲು ಉತ್ಪಾದಕ ಆ, ಕೇಂದ್ರಗಳು ಇವುಗಳು ಕೂಡ ಬಂದ್ ಆಗತ್ತೆ. ಮುಖ್ಯವಾಗಿ ಬೆಂಗಳೂರಿನಲ್ಲಿ ಇದೆಲ್ಲ ಆಗುವಂತದ್ದು ಹೆಚ್ಚಾಗಿ. ಅದೇ ರೀತಿಯಾಗಿ ಮೆಡಿಕಲ್ ಮೆಡಿಕಲ್ಗಳು ಕೂಡ ಬಂದ್ ಆಗತ್ತೆ. ಮೆಡಿಕಲ್ ಆ ಕರ್ನಾಟಕ ಬಂದ್ ಇದ್ರೂ ಸಹಿತ, ರ- ಭಾರತ ಬಂದ್ ಇದ್ರೂ ಸಹಿತ ಮೆಡಿಸನ್ಗಳು ಮೆಡಿಕಲ್ಗಳು ಓಪನ್ ಇರತ್ತೆ. ಆದ್ರೆ ಮುಖ್ಯವಾಗಿ ಮೆಡಿಕಲ್ಗಳೇ ಬಂದ್ ಆಗತ್ತೆ. ಹಾಗಾದ್ರೆ ಯಾಕೆ ಬಂದ್ ಆಗತ್ತೆ ಅನ್ನುವಂಥದ್ದನ್ನ ಮುಂದೆ ನೋಡೋಣ. ಅದೇ ರೀತಿಯಾಗಿ ತರಕಾರಿ ಮಾರುವವರು ಕೂಡ ಬ ಒಂದು ಆ, ನಿಲ್ಲಿಸುವಂತಹ ವ್ಯಾಪಾರಿಯನ್ನ ನಿಲ್ಲಿಸುವಂತಹ ಸಾಧ್ಯತೆ ಇದೆ ಅಂತೆ. ಹಾಗಾದ್ರೆ ಯಾಕೆ? ಇದು ಜಿ ಎಸ್ ಟಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರತಕ್ಕಂಥದ್ದು. ವಾಣಿಜ್ಯ ಇಲಾಖೆ ಏನ್ ಮಾಡಿದೆ, ಆ ಇಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ದಿನ ಬೆಳಗಾದ್ರೆ ಒಂದು ಸಾವಿರ ದುಡಿಲಿಕ್ಕೆ, ಐದ್ನೂರು ರೂಪಾಯಿ ದುಡಿಲಿಕ್ಕೆ ಒದ್ದಾಡ್ತಾ ಇರ್ತಕ್ಕಂತಹ ಕಾರ್ಮಿಕರ ಮೇಲೆ ಒಂದು ಲಕ್ಷ ಸಾರಿ ಒಂದು ಕೋಟಿ ಆ ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಈ ರೀತಿ ಆ ಜಿ ಎಸ್ ಟಿ ನೀವು ಕಟ್ಟಬೇಕು ಅಂತಕ್ಕಂತಹ ಆ ಒಂದು ನೋಟಿಸ್ ಅನ್ನ ಹೊರಡಿಸಿದೆ. ಹೌದು, ಸುಮಾರು ನಲವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ಈ ರೀತಿ ನೀವು ಕಟ್ಟಬೇಕು ಅಂತಕ್ಕಂತಹ ಜಿ ಎಸ್ ಟಿ ನೋಟಿಸ್ ಅನ್ನ ಕಳಿಸಿರ್ತಕ್ಕಂಥದ್ದು. ಸುಮಾರು ನಲವತ್ತು ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಆಗಿದೆ ಸ್ಕ್ಯಾನರ್ ಕೋಡ್ನ ಮುಖಾಂತರ. ಹಾಗಾಗಿ ನೀವು ಇದನ್ನ ಕಟ್ಟಲೇಬೇಕು ಅಂತಕ್ಕಂತಹ ನೋಟಿಸ್ ಅನ್ನ ಹೊರಡಿಸಿರುವಂತಹ ಕಾರಣಕ್ಕಾಗಿ ಆ ಇಡೀ ಕಾರ್ಮಿಕ ಇಲಾಖೆ ಏನಿದೆ ನೋಡಿ, ಯಾರ್ಯಾರು ಕೆಲಸವನ್ನ ಈ ರೀತಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ, ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ, ಇಂತಹ ಎಲ್ಲವರು ಕೂಡ ಆ ಈ ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ನೋಟಿಸ್ ಅನ್ನ ಕಳಿಸಿದ್ದಾರೆ. ಟ್ರಾನ್ಸಾಕ್ಷನ್ ಅದು ಎಷ್ಟು ಉಳಿಯುತ್ತೆ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಈಗ ನೂರು ರೂಪಾಯಿ ಕೊಟ್ಟು ನಾವು ಆ, ಯಾವ್ದಾದ್ರು ವಸ್ತು ತಂದಿದ್ದೆ ಆದ್ರೆ ಅವರಿಗೆ ಅಷ್ಟರೊಳಗೆ ಕಿರಾಣಿ ಶಾಪ್ಗಳಿಗೆ ಬಹಳ ಫಾಯ್ದಾ, ಅಂದ್ರೆ ಬಹಳಷ್ಟು ಅಮೌಂಟ್ ಉಳಿಯೋದಿಲ್ಲ ಅಲ್ಲಿ. ಅಂದ್ರೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಕೂಡ ಇರತ್ತೆ, ಆ ಇನ್ವೆಸ್ಟ್ಮೆಂಟ್ ಗೆ ತಕ್ಕಂತಹ ಆ, ಒಂದು ಲಾಭ ಇರೋದಿಲ್ಲ ಅವ್ರ ಹತ್ರ. ಒಂದ್ ನೂರು ರೂಪಾಯಿ ವಸ್ತು ತಗೊಂಡ್ಕೊಂಡ್ರೆ ಬಹಳ ಆದ್ರೆ ಒಂದು ರೂಪಾಯಿ ಅಥವಾ ಒಂದ್ ರೂಪಾಯಿ ಐವತ್ತು ಪೈಸೆ ಈ ರೀತಿ ಅವರಿಗೆ ದುಡ್ಡು ಉಳಿಯುತ್ತೆ. ಅಂತದ್ರಲ್ಲಿ ಆ ಇಲ್ಲಿ ಜಿ ಎಸ್ ಟಿ ನಲ್ವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಮೂವತ್ತು ಲಕ್ಷ ಈ ರೀತಿ ಜಿ ಎಸ್ ಟಿ ನೀವು ಪೇ ಮಾಡ್ಲೇಬೇಕಂತ ಕೂತಿದ್ರೆ ಎಲ್ಲಿಂದ ಅವರು ದುಡ್ಡು ಕಟ್ಟಬೇಕು? ನಾವು ಜೀವ ಕಳ್ಕೊಳ್ತೀವಿ ಹೊರತಾಗಿ ಈ ದುಡ್ಡನ್ನ ಕಟ್ಟುವಂತಹ ಶಕ್ತಿ ನಮ್ಮಲ್ಲಿಲ್ಲ. ಹಾಗಾಗಿ ಇವರು ವಾಣಿಜ್ಯ ಇಲಾಖೆಯ ವಿರುದ್ಧವಾಗಿ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಆ ಈ ಒಂದು ಕಾರ್ಮಿಕ ಪರಿಷತ್ ಈ ಒಂದು ಸ್ಟ್ರೈಕ್ ಮಾಡ್ಲಿಕ್ಕೆ ನಿರ್ಧರಿಸಿದೆ. ಕರ್ನಾಟಕ ಆ, ಕಾರ್ಮಿಕ ಪರಿಷತ್ ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ರವಿ ಶೆಟ್ಟಿ ಅವರು ಕೂಡ ಮಾತನಾಡಿದ್ರು. ಸೊ ಈಗಾಗಲೇ ಆ ನೀವು ಕುಟುಂಬ ಸಮೇತವಾಗಿ ಬರ್ಬೇಕಂತ ತಿಳಿಸಿದ್ದಾರೆ. ಯಾರ್ಯಾರು ವ್ಯಾಪಾರಿಗಳಿದ್ದಾರೆ, ಬರೀ ಆ ಒಬ್ಬ ವ್ಯಕ್ತಿ ವ್ಯಕ್ತಿ ವ್ಯಾಪಾರ ಮಾಡುವಂತಹ ಒಬ್ಬ ವ್ಯಕ್ತಿ ಬರಬಾರ್ದು, ಅವರ ಮನೆಯಲ್ಲಿರ್ತಕ್ಕಂತಹ ಪ- ಪ್ರತಿಯೊಬ್ಬ ಕುಟುಂಬಸ್ಥರು ಕೂಡ ಬರಬೇಕು. ಆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಈ ಒಂದು ಸ್ಟ್ರೈಕ್ ನಡೆಯಲಿದೆ. ಅದೇ ರೀತಿಯಾಗಿ ಅಲ್ಲಿ ನಡೆದ ತಕ್ಷಣ ಆ ಈ ಕಡೆ ಎಲ್ಲೆಲ್ಲಿ ಧಾರವಾಡ ಆಗಿರ್ಲಿ, ಆ ಹುಬ್ಬಳ್ಳಿ ಆಗಿರ್ಲಿ, ಇಲ್ಲಿ ಕೂಡ ಕಳಿಸಿದ್ದೆ ಅದರ ನೋಟಿಸು, ಅಲ್ಲಲ್ಲಿ ಆ ಸ್ಥಳದಲ್ಲಿ ಸ್ಟ್ರೈಕ್ ನಡೆಯುತ್ತೆ. ಒಂದೇ ಕಡೆ ಹೋಗಿ ಎಲ್ಲರೂ ಸ್ಟ್ರೈಕ್ ಮಾಡೋದಿಲ್ಲ, ಎಲ್ಲ ಊರಿನಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಸ್ಟ್ರೈಕ್ ನಡೆಯುತ್ತೆ. ಆ ಬೆಂಗಳೂರಿನಲ್ಲಿ ಆ ದಿನದಂದು ನಡೆದಿದ್ದಾದ್ರೆ ಮತ್ತೊಂದು ದಿನ ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ ಈ ರೀತಿ ನಡೆಯುವಂತದ್ದು. ಸೊ ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಈಗ ಬೆಂಗಳೂರಿನಲ್ಲಿ ಸ್ಟ್ರೈಕ್ ನಡೆಯಲಿದೆ. ಕುಟುಂಬ ಸಮೇತವಾಗಿ ಬರ್ಬೇಕಂತ ತಿಳಿಸಿದ್ದಾರೆ. ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಆ ಜನರು ಅಲ್ಲಿ ಕೂಡುವಂತಹ ಸಾಧ್ಯತೆ ಇದೆಯಂತೆ. ಹಾಗಾಗಿ ಈ ಒಂದು ಸ್ಟ್ರೈಕ್ ಅನ್ನ ಮಾಡ್ಲಿಕ್ಕೆ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧವಾಗಿ, ಸಾರಿ ವಾಣಿಜ್ಯ ಇಲಾಖೆಯ ವಿರುದ್ಧವಾಗಿ ಆ, ಇಲ್ಲಿ ವ್ಯಾಪಾರಿಗಳು ಹೇಳಿರುವಂತ ಹೇಳಿರುವಂತದ್ದು. ಅದೇ ರೀತಿಯಾಗಿ ಸಿಎಂ ಅವ್ರಿಗೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಿದಾಗ ಸಿಎಂ ಅವ್ರು ಹೇಳ್ತಾರೆ, ಜಿ ಎಸ್ ಟಿ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ಇದು ಕೇಂದ್ರ ಸರ್ಕಾರ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತದ್ದು ಅಂತ ಆ ಮಾತನ್ನ ಧರಿಸಿ ಬಿಟ್ಟಿದ್ದಾರೆ. ಹಾಗಾದ್ರೆ ಇದು ಏನಿದೆ ವಿಷಯ ಎಲ್ಲ ಕೂಡ ಹೊರ ಬೀಳುತ್ತೆ. ಸ್ಟ್ರೈಕ್ ಆದ ನಂತರ ಏನ ಆ, ಮಾಹಿತಿ ಕೊಡ್ತಾರೆ ಸಿಎಂ ಅವರು ಅದನ್ನ ಕಾಯ್ದು ನೋಡ್ಬೇಕಾಗಿದೆ. ಸೊ ಅದಕ್ಕೆ ಫ್ರೀಡಂ ಪಾರ್ಕ್ ನಲ್ಲಿ ಇದು ಒಂದು ಸ್ಟ್ರೈಕ್ ನಡೆಯುವಂತಹ ಕಾರಣಕ್ಕಾಗಿ ಈ ಎಲ್ಲ ವಸ್ತುಗಳು ಸಿಗೋದು ಬಹುತೇಕ ಡೌಟು. ಉಳಿದಂತಹ ಆ, ಸಣ್ಣ ಪುಟ್ಟ ಹಳ್ಳಿಗಳಲ್ಲಾಗಿರ್ಲಿ, ತಾಲೂಕುಗಳಲ್ಲಾಗಿರ್ಲಿ, ಆ ಉಳಿದಂತಹ ವಸ್ತುಗಳು ಸಾ ಚಾಲ್ತಿಗಿರತ್ತೆ. ಇನ್ನು ಶಾಲಾ ಕಾಲೇಜುಗಳ ಬಗ್ಗೆ ಮಾತನಾಡೋದಾದ್ರೆ ಶಾಲಾ ಕಾಲೇಜುಗಳು ಎಂದಿನಂತೆ ಪ್ರಾರಂಭವಾಗಿರುತ್ತೆ, ಅದರಲ್ಲಿ ಏನ್ ಸಂಶಯವಿಲ್ಲ. ಇನ್ನು ಈ ಬೈಕ್ ಸವಾರರಿಗೆ ಹೊಸ ರೂಲ್ಸ್ ಗಳು ಜಾರಿ ಆಗಿರ್ತಕ್ಕಂಥದ್ದು. ಸೊ ಟೂ ವೀಲರ್ ಬೈಕ್ ಅಂದ್ರೂ ಈಗ ಸಣ್ಣ ಪುಟ್ಟ ಗುಡಿಸಲಲ್ಲಿ ಇರ್ತಕ್ಕಂತಹ ಕುಟುಂಬಸ್ಥರ ಕಡೆನೂ ಕೂಡ ಟೂ ವೀಲರ್ ಬೈಕ್ ಇದ್ದೇ ಇರತ್ತೆ. ಯಾಕಂದ್ರೆ ಈಗ ಟೂ ವೀಲರ್ ಬೈಕ್ ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಖರೀದಿ ಮಾಡೇ ಮಾಡ್ತಾರೆ. ಮನೆಯಲ್ಲಿ ಒಂದಲ್ಲ ಎರಡಲ್ಲ ಒಂದಾದ್ರೂ ಬೈಕ್ ಇದ್ದೇ ಇರತ್ತೆ. ಹಾಗಾಗಿ ಈ ಬೈಕ್ ನ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದೆ ಆದ್ರೆ ನಿಮ್ಗೆ ದಂಡ ಬೀಳುವಂತಹ ಸಾಧ್ಯತೆ ಇದ್ದೇ ಇರತ್ತೆ. ಅದ್ರ ಜೊತೆಗೆ ನಿಮ್ಮ ಜೀವನ ನೀವೇನೆ ಕಳ್ಕೊತೀರಿ, ಅದೆಲ್ಲ ಬೇಡ. ಸರಿಯಾದ ರೂಲ್ಸ್ ಅನ್ನ ಫಾಲೋ ಮಾಡ್ಕೊಂಡು ಬೈಕ್ ಅನ್ನ ಓಡಾಡಿಸಿ. ಇನ್ನು ಈ ಒಂದು ಬೈಕ್ ನಲ್ಲಿ ಹೊಸ ನಿಯಮ ಏನ್ ಬಂದಿದೆ, ಟೂ ವೀಲರ್ ಬೈಕ್ ಗಳಿಗೆ ಈಗ ಆ ಗಾಡಿ ಓಡಿಸುವವನು ಮಾತ್ರ ಹೆಲ್ಮೆಟ್ ಹಾಕುವಂತಿತ್ತು. ಆದ್ರೆ ಹಿಂದೆ ಕುಂತವರು ಕೂಡ ಇಬ್ರಿಗೂ ಕೂಡ ಹೆಲ್ಮೆಟ್ ಹಾಕೊಳ್ಬೇಕು. ಎಷ್ಟು ಜನ ಸಂಚಾರ ಮಾಡ್ತಾ ಇರ್ತಾರೆ, ಇಬ್ರು ಜನ. ಸೊ ಇಬ್ರು ಕೂಡ ಹೆಲ್ಮೆಟ್ ಅನ್ನ ಹಾಕೊಳ್ಬೇಕು. ಮೂರು ಜನ ಹೋಗ್ತಾ ಇದ್ರೆ ಅದಕ್ಕೂ ಕೂಡ ದಂಡ ಇರತ್ತೆ. ಇಬ್ರು ಜನ ಮಾತ್ರ ಹೋಗ್ಬೇಕು. ಇಬ್ರು ಜನ ಹೋಗುವಾಗ ಇಬ್ರು ಕೂಡ ಹೆಲ್ಮೆಟ್ ಹಾಕೊಳ್ಬೇಕು. ಆ ಸಾವು ಏನ ಅವ್ರಿಗೆ ಬರತ್ತೆ ಅಂತ ಹೇಳಿಕ್ ಬರೋಲ್ಲ, ಯಾರ್ ಬೇಕಾದ್ರೂ ಕೂಡ ಬರ್ಬೋದು. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಪ್ರೊಟೆಕ್ಟ್ ಅನ್ನ ನೀವೇ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸರ್ಕಾರ ಈ ನಿಯಮ ತಂದಿದೆ, ಎರಡು ಹೆಲ್ಮೆಟ್ ಗಳನ್ನ ಯೂಸ್ ಮಾಡ್ಕೊಳ್ಬೇಕು ಅಂತ ತಿಳಿಸಿದೆ. ನಿಮಗಷ್ಟೇ ಅಲ್ಲ, ಬೈಕ್ ಮಾರುವಾಗ ಆ ಕಂಪನಿಗಳಿಗೆ, ಈಗ ಉದಾಹರಣೆ ಸುಜುಕಿ ಕಂಪನಿ ಇದೆ ಅಂತ ಅನ್ಕೊಳ್ಳಿ, ಅದು ಬೈಕ್ ಕೊಡ್ತಾ ಇದೆ ಯಾರಿಗೋ ಒಬ್ರಿಗೂ, ಅವರಿಗೆ ಟೂ ವೀಲರ್ ಬೈಕ್ ಅನ್ನ ಕೊಡ್ತಾ ಇದೆ. ಬರೀ ಒಂದ್ ಹೆಲ್ಮೆಟ್ ಮಾತ್ರ ಕೊಡುತ್ತೆ ಅದು. ಹಾಗಾದ್ರೆ ಬರೀ ಒಂದ್ ಹೆಲ್ಮೆಟ್ ಅಷ್ಟೇ ಅಲ್ಲ, ಎರಡೂ ಹೆಲ್ಮೆಟ್ ಗಳನ್ನ ಅವರು ಇವರಿಗೆ ಕೊಡಬೇಕಾಗತ್ತೆ. ಒಂದ್ ಹೆಲ್ಮೆಟ್ ಅಷ್ಟೇ ಅಲ್ಲ, ಟೂ ವೀಲರ್ ಬೈಕ್ ಇದೆ ಅಲ್ವಾ, ಟೂ ವೀಲರ್ ಬೈಕ್ಗೆ ಎರಡು ಹೆಲ್ಮೆಟ್ ಗಳನ್ನ ಆ ಯಾರು ಮಾರಾಟ ಮಾಡ್ತಾ ಇರ್ತಾರೆ ಅವರು ಅದನ್ನ ಕೊಡ್ಬೇಕಾಗತ್ತೆ, ಆ ಕಂಪನಿ ಅವರಿಗೆ ಕೊಡ್ಬೇಕಾಗತ್ತೆ ಅಂತ ಸರ್ಕಾರ ತಿಳಿಸಿದೆ. ಇನ್ನು ನೀವು ತೆಗೆದುಕೊಂಡವರು ನೀವು ಅದನ್ನ ಹಾಕೊಂಡೇ ಸಂಚಾರ ಮಾಡ್ಬೇಕು ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇನ್ನು ಅದೇ ರೀತಿಯಾಗಿ ಚಿಕ್ಕ ಮಕ್ಕಳನ್ನ ವಾಹನ ಮೇಲೆ ಕುಳಿಸಿಕೊಂಡಾಗ ಯಾವುದೇ ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಬಾರದು ಅಂತ ತಿಳಿಸಿದೆ. ಏನಾದ್ರೂ ಉಲ್ಲಂಘನೆ ಮಾಡಿದ್ದೆ ಆದ್ರೆ ಎಷ್ಟು ದಂಡ ಇರತ್ತೆ ಅದರ ಎರಡ ಪಟ್ಟು ನೀವು ದಂಡವನ್ನ ವಿಧಿಸಬೇಕು. ಈ ದಂಡ ಹೆಚ್ಚಳ ಮಾಡುವಂತಹ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ರೂಲ್ಸ್ ಅನ್ನ ನೀವು ಬ್ರೇಕ್ ಮಾಡೋದಿಲ್ಲ. ಆ ಒಂದು ದುಡ್ಡು ಕಟ್ಟುವ ಭಯಕ್ಕಾಗಿನಾದ್ರೂ ಸರಿಯಾಗಿ ಸಂಚಾರ ಸಂಚಲನವನ್ನ ಮಾಡ್ತೀರಿ. ಅದಕ್ಕೋಸ್ಕರ ಈ ಸಂಚಾರ ಸರಿಯಾಗಿ ಮಾಡ್ಲಿಕ್ಕೆ ಒಂದು ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಲಾಗಿದೆ. ಯಾರು ಚಿಕ್ಕ ಮಕ್ಕಳನ್ನ ಬೈಕ್ ಮೇಲೆ ಸವಾರ ಮಾಡ್ತಿರ್ತೀರಿ, ಅವರಿಗೆ ಹೆಲ್ಮೆಟ್ ಹಾಕ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರು ನೀವು ಸರಿಯಾದ ಒಂದು ಸಂಚಲನವನ್ನ ಮಾಡ್ಬೇಕಾಗತ್ತೆ. ಸಂಚಾರವನ್ನ ಮಾಡಿದ್ದಾದ್ರೆ ಮಾತ್ರ ನಿಮ್ಗೆ ಹಣ ಉಳಿಸ್ಕೊಳ್ತೀರಿ, ಇಲ್ಲಪ್ಪ ಅಂದ್ರೆ ದಂಡ ವಿಧಿಸಬೇಕಾಗತ್ತೆ ಅಂತಕ್ಕಂತಹ ನೋಟಿಸ್ ಅನ್ನ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಸೊ ಎರಡು ಬ್ರೇಕಿಂಗ್ ನ್ಯೂಸ್, ಇವೆರಡು ಮಾಹಿತಿಗಳಿದ್ವು ತಿಳಿಸಿದ್ದೇನೆ. ಸೊ ಈ ಒಂದು ಅಪ್ಡೇಟ್ ಅನ್ನ ಇದೇ ರೀತಿ ಅಪ್ಡೇಟ್ ಮುಂದೆ ಬೇಕಾಗಿದೆ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಲ್ಲ ಅಂತ ಸೆಟ್ ಮಾಡಿ ಈ ಒಂದು ಮಾಹಿತಿಯನ್ನ ರಾಜ್ಯ ಸರ್ಕಾರದ ಎಲ್ಲ ಪ್ರಜೆಗಳಿಗೆ ಮುಟ್ಟುವಂತೆ ಶೇರ್ ಮಾಡಿ.